ಕ್ರಿಕೆಟ್ ಅಂದ್ರೆ ಅದು ಕೇವಲ ಆಟ ಅಲ್ಲ, ಅದೊಂದು ಎಮೋಷನ್ ಅಂತಲೂ ಹೇಳಬಹುದು. ಭಾರತೀಯ ಕ್ರಿಕೆಟ್ ಅನ್ನ ಜಗತ್ತಿನ ಎದುರು ತಲೆ ಎತ್ತಿ ನಿಲ್ಲುವಂತೆ ಮಾಡಿರುವುದರಲ್ಲಿ Sourav Ganguly ಕೂಡ ಒಬ್ರು. ಈ ಬಂಗಾಲಿ ಟೈಗರ್ ಈಗ ಸೌತ್ ಆಫ್ರಿಕಾ ನೆಲದಲ್ಲಿ ಹೊಸ ಹವಾ ಸೃಷ್ಟಿಸಿದ್ದಾರೆ. ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ನಲ್ಲಿ ಪ್ರಿಟೋರಿಯಾ ಕ್ಯಾಪಿಟಲ್ಸ್ ತಂಡದ ಕೋಚ್ ಆಗಿ ಜವಾಬ್ದಾರಿಯನ್ನ ಹೊತ್ತಿರೋ ದಾದಾ ತಂಡವನ್ನ ಅಸಾಧ್ಯವಾದ ಹಾದಿಯಿಂದ ಫೈನಲ್ಗೆ ತಲುಪಿಸಿದ್ದಾರೆ. ಶೂನ್ಯದಿಂದ ಫೈನಲ್ವರೆಗಿನ ಈ ರೋಚಕ ಜರ್ನಿ ಹೇಗಿತ್ತು, ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಭಾರತೀಯ ಕ್ರಿಕೆಟ್ ದಿಕ್ಕನ್ನೇ ಬದಲಿಸಿದಂಥ ಕ್ರಿಕೆಟಿಗ ಈಗ ಹೊಸ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಬ್ಯಾಟಿಂಗ್ನಲ್ಲಿ ಬೌಲರ್ಗಳನ್ನ ಬೆಂಡೆತ್ತುತ್ತಿದ್ದ, ನಾಯಕನಾಗಿ ಎದುರಾಳಿಗಳಿಗೆ ನಡುಕ ಹುಟ್ಟಿಸುತ್ತಾ ಇದ್ದ Sourav Ganguly ಈಗ ಈಗ ಡ್ರೆಸ್ಸಿಂಗ್ ರೂಮ್ನ ಮಾಸ್ಟರ್ ಮೈಂಡ್ ಆಗಿ ಬದಲಾಗಿದ್ದಾರೆ. ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ನಲ್ಲಿ ಅವರ ಕೋಚಿಂಗ್ ಸ್ಟೈಲ್ ಈಗ ಜಗತ್ತಿನಾದ್ಯಂತ ಚರ್ಚೆಯಾಗ್ತಿದೆ. Ganguly ಅವರಿಗೆ ಇದು ಕೇವಲ ಕೋಚಿಂಗ್ ಅಲ್ಲ, ಇದೊಂದು ಅಗ್ನಿ ಪರೀಕ್ಷೆಯಾಗಿತ್ತು. ಈ ಹಿಂದೆ ಡೆಲ್ಲಿ ಕ್ಯಾಪಿಟಲ್ಸ್ನಲ್ಲಿ ನಿರ್ದೇಶಕರಾಗಿದ್ದ ದಾದಾ ಅವರಿಗೆ ಕೋಚ್ ಆಗಿ ಇದು ಮೊದಲ ಅನುಭವ. ಈ ಬಗ್ಗೆ ಸ್ವತಃ Ganguly ಹೇಳೋದೇನು ಗೊತ್ತಾ? ಭಾರತ ತಂಡಕ್ಕೆ ಮೊದಲ ಬಾರಿ ಸೆಲೆಕ್ಟ್ ಆದಾಗ ಎಷ್ಟು ಎಕ್ಸೈಟ್ಮೆಂಟ್ ಇತ್ತೋ, ಈಗಲೂ ಅಷ್ಟೇ ಉತ್ಸಾಹ ನನಗಿದೆ ಅಂತ ಹೇಳಿದ್ದಾರೆ. ಟೂರ್ನಿಯ ಆರಂಭ ಪ್ರಿಟೋರಿಯಾ ಕ್ಯಾಪಿಟಲ್ಸ್ ಪಾಲಿಗೆ ಸುಲಭ ಆಗಿರಲಿಲ್ಲ. ಮೊದಲ ಎರಡು ಪಂದ್ಯಗಳಲ್ಲಿ ತಂಡ ಸತತ ಸೋಲನ್ನ ಅನುಭವಿಸಿತು. ಅಭಿಮಾನಿಗಳು ನಿರಾಸೆಗೊಂಡಿದ್ರು. ತಂಡದ ಪ್ಲಾನ್ ಬಗ್ಗೆ ಟೀಕೆಗಳು ಕೇಳಿಬಂದ್ವು. ಆದರೆ ಆ ಮೌನವೇ ಒಂದು ದೊಡ್ಡ ಬಿರುಗಾಳಿಯ ಮುನ್ಸೂಚನೆ ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ಸತತ ಸೋಲಿನಿಂದ ಕುಗ್ಗಿದ್ದ ಆಟಗಾರರಿಗೆ Ganguly ನೀಡಿದ ಧೈರ್ಯವೇ ಬೇರೆ. ಡ್ರೆಸ್ಸಿಂಗ್ ರೂಮ್ನಲ್ಲಿ ಗಾಬರಿಗೊಂಡಿದ್ದ ಆಟಗಾರರನ್ನ ಕರೆದು ದಾದಾ ಹೇಳಿದ್ದು ಒಂದೇ ಮಾತು: ಎರಡು ಸೋಲಿನಿಂದ ಜೀವನವೇ ಮುಗಿದು ಹೋಗಲ್ಲ, ನಿಮ್ಮ ಶಕ್ತಿಯ ಮೇಲೆ ನಿಮಗ್ ನಂಬಿಕೆ ಇರಲಿ. ಈ ಮಾತುಗಳು ಆಟಗಾರರಲ್ಲಿ ಹೊಸ ಚೈತನ್ಯ ತುಂಬಿತು. Ganguly ಅವರ ದೃಷ್ಟಿಯಲ್ಲಿ ಕೋಚಿಂಗ್ ಅಂದ್ರೆ ಬರೀ ಬ್ಯಾಟಿಂಗ್, ಬೌಲಿಂಗ್ ಕಲಿಸೋದಲ್ಲ. ಅವರು ಹೇಳುವಂತೆ ವೃತ್ತಿಪರ ಆಟಗಾರರಿಗೆ ಅವರ ತಪ್ಪುಗಳನ್ನ ಪ್ರೀತಿಯಿಂದ ಹೇಳಿದ್ರೆ ಸಾಕು, ಅವರು ತಾವಾಗಿಯೇ ಪುಟಿದೇಳ್ತಾರೆ. ಆಟಗಾರರ ಮೇಲೆ ಒತ್ತಡ ಹಾಕುವ ಬದಲು ಅವರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದೇ ಪ್ರಿಟೋರಿಯಾ ತಂಡದ ಶಕ್ತಿಯಾಯಿತು. ಟೂರ್ನಿಯ ಅತ್ಯಂತ ರೋಚಕ ಕ್ಷಣ ಅಂದ್ರೆ ಅದು ಜೋಬರ್ಗ್ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯ. ಪ್ರಿಟೋರಿಯಾ ತಂಡ ಕೇವಲ ಏಳು ರನ್ಗಳಿಗೆ ಐದು ವಿಕೆಟ್ ಕಳೆದುಕೊಂಡು ಸೋಲಿನ ದವಡಿಯಲ್ಲಿದ್ದಾಗ ಇಡೀ ಕ್ರೀಡಾಂಗಣದಲ್ಲಿನ ಮೌನ ಆವರಿಸಿತ್ತು. ಆ ಕ್ಷಣದಲ್ಲಿ ದಾದಾ ಪಡೆ ಸೋಲೊಪ್ಪಿಕೊಳ್ಳಿಲ್ಲ. ಯುವ ಆಟಗಾರರಾದ ಡೆವಾಲ್ಡ್ ಬ್ರೆವಿಸ್ ಮತ್ತು ರುದರ್ಫೋರ್ಡ್ ಅಂದು ಮಾಡಿದ್ದು ಅಸಾಧಾರಣ ಸಾಧನೆ. ಇಬ್ಬರು ಶತಕದ ಜೊತೆಯಾಟವಾಡಿ ಸೋಲುವ ಪಂದ್ಯವನ್ನ ಗೆಲ್ಲಿಸಿಕೊಟ್ರು. ಯುವ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಬೆಂಬಲ ನೀಡುವ Ganguly ಅವರ ದೂರದೃಷ್ಟಿಗೆ ಸಿಕ್ಕ ದೊಡ್ಡ ಗೆಲುವು ಇದು. ತಂಡದ ಯಶಸ್ಸಿನ ಬಗ್ಗೆ Ganguly ಅವರು ಒಂದು ಸಂದರ್ಶನದಲ್ಲಿ ಪ್ರಮುಖ ಅಂಶವನ್ನ ಹಂಚಿಕೊಳ್ತಾರೆ. ನಮ್ಮ ತಂಡ ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಅವಲಂಬಿತ ಆಗಿಲ್ಲ.
ರಸೆಲ್ ಅಂಥ ದೊಡ್ಡ ಆಟಗಾರರು ವಿಫಲವಾದ್ರೂ ತಂಡ ಗೆಲ್ತಾ ಇದೆ ಅಂದ್ರೆ ಅದು ಎಲ್ಲರ ಸಾಮೂಹಿಕ ಪ್ರಯತ್ನ ಅಂತ ಹೇಳಿದ್ದಾರೆ. ಸತತ ಹೋರಾಟದ ಫಲವಾಗಿ ಪ್ರಿಟೋರಿಯಾ ಕ್ಯಾಪಿಟಲ್ಸ್ ಈಗ ಫೈನಲ್ ತಲುಪಿದೆ. ಶೂನ್ಯದಿಂದ ಆರಂಭವಾದ ಈ ಹಾದಿ ಈಗ ಟ್ರೋಫಿಯ ಹೊಸ್ತಿಲಿಗೆ ಬಂದು ನಿಂತಿದೆ. Ganguly ರೂಪಿಸಿರುವ ರಣತಂತ್ರಗಳು ಎದುರಾಳಿ ತಂಡಗಳಿಗೆ ಈಗ ಸಿಂಹ ಸ್ವಪ್ನವಾಗಿ ಪರಿಣಮಿಸಿದೆ. ಒಟ್ನಲ್ಲಿ Sourav Ganguly ಎನ್ನುವ ಹೆಸರೇ ಒಂದು ವಿಜಯದ ಸಂಕೇತ. ನಾಯಕನಾಗಿ ಇತಿಹಾಸ ಬರೆದಿದ್ದ ದಾದಾ ಈಗ ಕೋಚ್ ಆಗಿಯೂ ಹೊಸ ಮೈಲಿಗಲ್ಲು ಸ್ಥಾಪಿಸಿದ್ದಾರೆ. ಸೌತ್ ಆಫ್ರಿಕಾ ನೆಲದಲ್ಲಿ ಪ್ರಿಟೋರಿಯಾ ತಂಡ ಟ್ರೋಫಿ ಗೆದ್ದು ದಾದಾ ಮುಡಿಗೆ ಮತ್ತೊಂದು ಗರಿ ಸೇರಿಸ್ತಾ ಅನ್ನೋದನ್ನ ಇಡೀ ಕ್ರಿಕೆಟ್ ಲೋಕ ಕಾಯ್ತಾ ಇದೆ. ನೋಡಿದ್ರಲ್ಲ, Sourav Ganguly ಅವರ ಈ ಸಕ್ಸಸ್ ಸ್ಟೋರಿ ಎಲ್ಲರಿಗೂ ಒಂದು ಸ್ಫೂರ್ತಿ. ಸೋತಾಗ ಕುಗ್ಗದೆ, ಗೆದ್ದಾಗ ಹಾರಾಡದೆ ಸ್ಥಿತಪ್ರಜ್ಞೆಯಿಂದ ತಂಡವನ್ನ ಮುನ್ನಡೆಸಿದ ದಾದಾ ನಿಜಕ್ಕೂ ಕ್ರಿಕೆಟ್ ಲೋಕದ ಮಾಸ್ಟರ್ ಮೈಂಡ್. ಈಗ ಪ್ರಿಟೋರಿಯಾ ತಂಡ ಫೈನಲ್ನಲ್ಲಿ ಯಾವ ರೀತಿಯ ಪ್ರದರ್ಶನ ನೀಡುತ್ತೆ ಮತ್ತು ಟ್ರೋಫಿ ಗೆಲ್ಲುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.